K G F success ಬೆನ್ನಲ್ಲೇ ಪರಭಾಷೆಗೆ ಹಾರಿಬಿಡ್ತಾರ yash? ಇಂಥದ್ದೊಂದು ಪ್ರಶ್ನೆ ಅಭಿಮಾನಿಗಳಲ್ಲಿ ಹುಟ್ಟಿಕೊಂಡಿದ್ಯಾಕೆ? ಎರಡು ವರ್ಷಗಳ ಕಾಲ ಇಡೀ ಕನ್ನಡ ಇಂಡಸ್ಟ್ರಿ kgf ಗುಂಗಲ್ಲೇ ಇತ್ತು. ಇದೀಗ ಸಿನಿಮಾ ರಿಲೀಸ್ ಆದ್ಮೇಲಂತೂ ಆ ಕ್ರೇಜ್ ಮತ್ತಷ್ಟು ಹೆಚ್ಚಾಗಿದೆ. ಕನ್ನಡ ಮಾತ್ರವಲ್ಲದೆ ದೇಶ ಹೊರದೇಶಗಳಲ್ಲೂ kgf they ಸದ್ದು ಸುದ್ದಿಯಾಗಿದೆ. ಇಷ್ಟು ದಿನ ಅಭಿಮಾನಿಗಳು ಸಿನಿಮಾ ನೋಡಿ ಹಾಗಿದೆ ಹೀಗಿದೆ ಅಂತ ಹೇಳ್ತಿದ್ರು. ಆದ್ರೀಗ ಸ್ವತಃ Yash and K G F team cinema ನೋಡಿ ಖುಷಿ ಪಟ್ಟಿದ್ದಾರೆ. ಎಸ್, ಸಿನಿಮಾ ನೋಡಿ ಇಡೀ ಟೀಮ್ ಖುಷಿ ಪಟ್ಟಿದೆ. ಇಡೀ ಅಭಿಮಾನಿ ಬಳಗವು ಇಂದಿಗೂ ಸೆಲೆಬ್ರೇಷನ್ ಮೋಡ್ನಲ್ಲೇ ಇದ್ದಾರೆ. ಇದೆಲ್ಲದರ ಮಧ್ಯೆ ಕನ್ನಡ ಪ್ರೇಕ್ಷಕರಿಗೆ ಪ್ರಶ್ನೆಯೊಂದು ಕಾಡ್ತಿದೆ. kgf ಮೂಲಕ rocking star yash ಎಲ್ಲ ಇಂಡಸ್ಟ್ರಿಯ ಮನೆ ಮಾತಾಗಿದ್ದಾರೆ. ಬಾಲಿವುಡ್, ಕಾಲಿವುಡ್, ಟಾಲಿವುಡ್, ಮಾಲಿವುಡ್ನಲ್ಲೂ kgf ಸಿನಿಮಾ ಮೂಲಕ yash ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ. ಅಷ್ಟೇ ಯಾಕೆ ಪರಭಾಷೆಗಳಿಂದ ಆಫರ್ಗಳು ಬರ್ತಿವೆ. ಹಾಗಾದ್ರೆ yash ಪರಭಾಷೆಗೆ ಹಾರಿ ಬಿಡ್ತಾರಾ ಅನ್ನೋ ಪ್ರಶ್ನೆ ಸದ್ಯ ಎಲ್ರನ್ನೂ ಕಾಡ್ತಿದೆ. ಅಭಿಮಾನಿಗಳ ಕುತೂಹಲದ ಪ್ರಶ್ನೆಗೆ ಏನಂದ್ರು ರಾಕಿ ಭಾಯ್? ಕನ್ನಡ ಪ್ರೀತಿಯನ್ನ ಸಾರಿ ಹೇಳಿದ್ರ rocking star yash? ಆದ್ರೆ ಈ ಕುತೂಹಲದ ಪ್ರಶ್ನೆಗಳಿಗೆ rocking star ಉತ್ತರ ಕೊಟ್ಟಿದ್ದಾರೆ. yash ಹೇಳಿದ ಮಾತುಗಳನ್ನ ಕೇಳಿ ಕನ್ನಡ ಸಿನಿಪ್ರಿಯರಿಗೆ ಹಾಲು ಕುಡಿದಷ್ಟೇ ಸಂತೋಷವಾಗಿದೆ. ಎಸ್, yash ಹೇಳಿದ್ದು ಒಂದೇ ಮಾತು, ನನಗೆ ಕನ್ನಡ ಜನ ಸಾಕಷ್ಟು ಪ್ರೀತಿ ಕೊಟ್ಟಿದ್ದಾರೆ, ನಾನು ಇಲ್ಲೇ ಇರ್ತೀನಿ, ಕನ್ನಡ ಇಂಡಸ್ಟ್ರಿ ಬಿಟ್ಟು ಎಲ್ಲಿಯೂ ಹೋಗೋದಿಲ್ಲ ಅಂತ ಹೇಳಿದ್ದಾರೆ.
ಇಲ್ಲ, ಆ ಥರದ್ದೆಲ್ಲ ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ. ಈ ಇಷ್ಟು ಜನ ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ, ಇಲ್ಲಿ ಬಿಟ್ಬಿಟ್ಟು ನಾನು ಇನ್ನೆಲ್ಲ ಯಾಕೆ ಹೋಗ್ಲಿ? ಒಂದೇ ರೀಸನ್ ನಾವು ಹೋಗಿರೋದು, ನಮ್ಮತನ ನಮ್ಮ ಇದನ್ನ ಎಲ್ಲ ಕಡೆ ತೋರಿಸ್ಬೇಕು ಅಂತ ಒಂದು. ಎರಡನೇದು, ಜಾಸ್ತಿ ಆಡಿಯನ್ಸ್ ಇರಬೇಕು, ತುಂಬ ಅಭಿಮಾನಿಗಳಿರ್ಬೇಕು, ಎಲ್ಲ ಕಡೆ ಜನ ಒಂದೇ, all of us are Indians, ಎಲ್ಲರೂ ಒಟ್ಟಿಗಿರ್ಬೇಕು. ಅದೆಲ್ಲ ಗಮನದಲ್ಲಿ ಇಟ್ಕೊಂಡು ಚಿತ್ರಗಳು ಮಾಡೋಣ. ಅದು ಬೇರೆ ಇಂಡಸ್ಟ್ರಿಗೆ ಹೋಗ್ಬಿಡ್ಬೇಕು ಅಂತ ನಾನು ಯಾವಾಗಲೂ ಹೋಗಿರ್ತಿದ್ದೆ, ನನಗೆ ಆಸೆ ಇಲ್ಲ. ನಮ್ಮ ಜನ ನನ್ನ ಸೂಪರಾಗಿ ಇಟ್ಟಿದ್ದಾರೆ, ಒಳ್ಳೆ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಈ ಪ್ರೀತಿ ಅಭಿಮಾನಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಆ ಥರ ಆಸೆಗಳು ನನಗಿಲ್ಲ. ಸಾಕು, ಇಲ್ಲೇನಿದ್ದೀನಿ ಆರಾಮಾಗಿದ್ದೀನಿ ನಾನು.
ಎಸ್, ನಟ yash ಎಷ್ಟೇ ಬೆಳೆದ್ರೂ ಪರಭಾಷೆಗಳಲ್ಲಿ ಎಷ್ಟೇ ಅವಕಾಶಗಳು ಬಂದ್ರೂ ಮೊದಲು ಕನ್ನಡ ಅಂತ ಹೇಳೋದನ್ನ ಮಾತ್ರ ಮರೀಲಿಲ್ಲ. ತನ್ನನ್ನ ಗುರುತಿಸಿಕೊಳ್ಳುವಂತೆ ಮಾಡಿದ ಈ ಜನ ಈ ನೆಲವನ್ನ ಮರೆಯೋದಾದ್ರೂ ಉಂಟಾ ಅನ್ನೋ yash ಮಾತುಗಳನ್ನ ಕೇಳಿ ಕನ್ನಡ ಅಭಿಮಾನಿಗಳು ಖುಷಿ ಪಟ್ಟಿದ್ದಾರೆ. ಈ ಮಾತುಗಳು ಯಶ್ರ ಕನ್ನಡ ಪ್ರೀತಿ ಮತ್ತು ಸರಳತೆಗೆ ಸಾಕ್ಷಿಯಾಗಿದೆ. Archana Sharma, entertainment bureau, T V five.